ಬಂದಾಗಲಿಂದ ಭಾಳ ಪ್ರೀತಿ ವಿಶ್ವಾಸನ ತೋರಿಸಿದಿರಿ. ಮತ್ತು ಸರ್ ಹೇಳ್ದಂಗೆ ಇಷ್ಟೋ ತನಕ ತಾವೆಲ್ಲ ಇದು ನೋಡ್ತಾ ಇದ್ರಿ, dakshinakannada ಜಿಲ್ಲೆ ಒಂದು ಉತ್ತಮ ಆಡಳಿತವುಳ್ಳ ಜಿಲ್ಲೆ. ಇಲ್ಲಿನ ಜನರು ಕೂಡ ಬಹಳಷ್ಟು ಒಂದು ಒಳ್ಳೆಯ ಹೆಗ್ಗಳಿಕೆಯನ್ನು ಪಡೆದಿರುವಂಥ ಇದ್ದರು. ಸೊ ನನ್ನ ಮೊದಲನೇ ಪೋಸ್ಟಿಂಗ್ ಇದು dakshinakannada ಜಿಲ್ಲೆಯಲ್ಲಿ. ಹಿಂದೆ ಯಾವತ್ತೂ ನಾನು ನನ್ನ ಕರ್ನಾಟಕ ಸರ್ಕಾರದ ವತಿಯಿಂದ ಕೆಲಸ ಮಾಡಿಲ್ಲ. ಆದರೂ ನನ್ನ ಸ್ನೇಹಿತರು, ನನಗೆ ಸ್ವಲ್ಪ ಗೊತ್ತಿರುವಂಥವ್ರು, ನಾನು ಚಿಕ್ಕಮಂಗ್ಳೂರಲ್ಲಿದ್ದಾಗ ದಕ್ಷಿಣ ಕನ್ನಡಕ್ಕೂ ಭಾಳಷ್ಟು ಬರ್ತಾ ಇದ್ದಂಥ ಉದಾಹರಣೆ. ಸೊ ಅಷ್ಟು ಬಿಟ್ಟರೆ ಭಾಳಷ್ಟು ಒಡನಾಟ dakshinakannada ಜಿಲ್ಲೆ ಜೊತೆ ನನಗೆ ಇಲ್ಲ. ಬಟ್ ಈಗ ಬರುವ ದಿನಗಳಲ್ಲಿ ಮೂರು ನಾಲ್ಕು ದಿನಗಳಲ್ಲಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಆಳ್ತಾ ಇಲ್ಲಿನ ಒಂದು ಏನು ಅವಶ್ಯಕತೆ ಇದೆ, ಅವಕಾಶಗಳಿದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ತಿಳ್ಕೊಂಡು ನಮ್ಮ ಎಲ್ಲ ಅಧಿಕಾರಿಗಳ ಮೂಲಕ ಇನ್ನು ಕಳೆದ ಮುಂದಿನ ಮೂರು ದಿನಗಳಲ್ಲಿ ಎಲ್ಲ ಒಂದೊಂದು ಮೇಜರ್ ಮೇಜರ್ ಇಲಾಖೆ ಜೊತೆ ನನ್ನ ಒಂದು ಏನು ರಿವ್ಯೂ ಅಂತ ನಾವೇನು ಹೇಳ್ತೀವಿ ಅದು ನಡೆಯುತ್ತೆ. ಮತ್ತು ಮುಳ್ಳೆ ಸರ್ ಕೂಡ ಇವಾಗ ಇನ್ನು ಇವತ್ತು ಮತ್ತು ನಾಳೆ ಯಾವ್ಯಾವ ಒಂದು ಅವಶ್ಯಕತೆ ಮತ್ತು ಭಾಳ ಹೆಚ್ಚು ಒತ್ತು ಕೊಡುವಂಥ ಒಂದು ಇದಾವೆ. ಫಾರ್ ಎಕ್ಸಾಂಪಲ್ ಫ್ಲಡ್ ಇದೆ, ಫ್ಲಡ್ ರಿಲೇಟೆಡ್ ಇರೋವಂಥದ್ದು. ಸೊ ಈ ಥರದ್ದೆಲ್ಲ ಬಗ್ಗೆ ನನಗೆ ನಾಲೆಜ್ ಟ್ರಾನ್ಸ್ಫರ್ ಅಂತ ಏನು ಹೇಳ್ತೀವಿ ಅದು ಒಂದು ಕೂಡ ಆಗುತ್ತೆ. ಸೊ ಒಂದು ಸರಿ when I get to know, so ಇದ್ರ ಬಗ್ಗೆ ಭಾಳಷ್ಟು ಹೇಳ್ಬೋದು. ಮತ್ತು ಅಫ್ಕೋರ್ಸ್ ತಾವೆಲ್ಲ ಇರ್ತೀರಿ, ಯಾವ್ಯಾವ್ದು ಇದರಲ್ಲಿದೆ, ಇದರಲ್ಲಿ ವಾಟ್ಸಪ್ ಗ್ರೂಪ್ ಎಲ್ಲ ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ. ಹೀಗೆ ಇಶ್ಯೂಸು ಅಥವಾ ಅವಕಾಶಗಳು ಬಂದಂಗೆ ನಾವು ಮುಂದಿನ ಕ್ರಮನ ಖಂಡಿತ ತೊಗೋಬೋದು. ತಾವೆಲ್ಲ ಮುಳ್ಳೆ ಸರ್ಗೆ ಹೇಗೆ ಸಾಥ್ ಕೊಟ್ಟಿದ್ದೀರಿ, ನಮಗೂ ಕೂಡ ಕೊಡ್ತೀರಿ ಅಂತ ಒಂದು ನನ್ನೊಂದು ಭಾವನೆ. ಮತ್ತು ಅಫ್ಕೋರ್ಸ್ ಕೊಡೋದಕ್ಕೆ ಮತ್ತು ನಮ್ಮ ಕಡೆಯಿಂದ ಮತ್ತೇನೇನು ತಮಗೆಲ್ಲದನ್ನು ಬೇಕು ಅದನ್ನು ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಆದಷ್ಟು ಬೇಗನೆ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗಿನೂ ಬಂದಿದ್ದೀವಿ, ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಬಟ್ ಆಗಲೇ ನಮ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ ಪೊಲೀಸ್ ಕಮಿಷನರ್ ಸರ್ ಇದ್ದಾರೆ, ಎಸ್ ಪಿ ಅವರಿದ್ದಾರೆ, ಅವರೆಲ್ಲ ಅದ್ರ ಬಗ್ಗೆ ಆಗಲೇ ಕೆಲವೊಂದು ಕ್ರಮಗಳನ್ನ ಇವಾಗ ತೊಗೊಂಡಿದ್ದಾರೆ. ಕೆಲವು ದಿನಗಳ ಹಿಂದಿದ್ದಂತ ಇರುವಂಥ ಸಿಚುವೇಶನ್ಗೂ ಇವಾಗೂ ನಾವೇನೇ ಇವಾಗ ನೋಡ್ಬೋದು ಯಾವ ರೀತಿ ಇದಾಗಿದೆ ಅಂತ. ಸೊ ಇದೇ ರೀತಿ ಮುಂದುವರೆದು ಶಾಂತಿ ಬಹಳಷ್ಟು ಇದೇ ರೀತಿ ಕಾಪಾಡ್ಕೊಂಡು ಬಂದರೆ ಒಂದು ಉತ್ತಮ ಏಳಿಗೆ ನಮ್ಮ ಜಿಲ್ಲೆಗೆ ಖಂಡಿತ ಇನ್ನೂ ಉತ್ತಮವಾದಂಥ ಏಳಿಗೆ ಆಗುತ್ತೆ ಅಂತ ಒಂದು ಇದು ಮಾಡ್ತೀನಿ. ಮತ್ತು ತಮ್ಮ ಮೂಲಕ ಎಲ್ಲರಿಗೂ ಕೂಡ ಇದೇ ರೀತಿ ಏನೊಂದು ಇವಾಗಿನ ನಮ್ಮ ಸನ್ನಿವೇಶ ಇದೆ, ಇದೇ ರೀತಿ ಮುಂದುವರೆದ್ರೆ ನಮ್ಮೆಲ್ಲರಿಗೂ ಮತ್ತು ನಮ್ಮ ಜಿಲ್ಲೆಗೂ ಒಳ್ಳೆಯದಾಗುತ್ತೆ ಅಂತ ತಮ್ಮ ಮೂಲಕ ನಾನು ಎಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಆದ್ಯತೆ ಅಫ್ಕೋರ್ಸ್ ಇವಾಗ ಮಳೆಗಾಲ ಇದಾಗಿರೋದ್ರಿಂದ ನಮ್ಮ ಮಳೆಗಾಲದಲ್ಲಿ ಏನಾದರೂ ಅನಾಹುತಗಳಾಗಿರುವಂಥದ್ದು ಅಂದರೆ ಈವನ್ ಸಣ್ಣ ಪುಟ್ಟ ರಸ್ತೆ ಡ್ಯಾಮೇಜ್ ಇರ್ಬೋದು ಅಥವಾ ಕಂಬಗಳು ಬೀಳುವಂಥ ಒಂದು ಇರ್ಬೋದು, ಯಾವ್ದಾದ್ರು ಒಂದು ಹಳ್ಳಿಗಳಿಗೆ ಕಂಪ್ಲೀಟ್ ಕಟ್ ಆಫ್ ಆಗುವಂಥ ಒಂದು ಪ್ರಮೇಯ ಇದ್ದರೆ ಅದನ್ನೆಲ್ಲ ನಾನು ಬೆಳಗ್ಗೆ ಕೆಲವೊಂದು ಮಾಹಿತಿ ತೊಗೊಂಡಿದ್ದೀವಿ. ಹಿಂದಿನ ನಮ್ಮ ಪ್ರವಾಹದ ಟೈಮಲ್ಲಿ ಯಾವ್ಯಾವ ಹಳ್ಳಿಗಳು ಕಟ್ ಆಫ್ ಆಗಿತ್ತು ಅಥವಾ ಯಾವ್ಯಾವ ರಸ್ತೆಗಳು ಡ್ಯಾಮೇಜ್ ಆಗಿದ್ವು, ಈಗ ಎನ್ ಎಚ್ ಅವ್ರ ಜೊತೆನೂ ನಾವು ಮಾತುಕತೆ ನಡೀತಾ ಇದ್ದೀವಿ. ಸೊ ಮೊದಲನೇ ಆದ್ಯತೆ ಯಾವಾಗಲೂ ಇದೇನೆ, ಯಾವುದೇ ರೀತಿ ಸಾವು ನೋವು ಅಂತೂ ಖಂಡಿತ ಸಂಭವಿಸಬಾರ್ದು. ಅದೇ ರೀತಿ ಯಾವುದೇ ಒಂದು ಪ್ರಾಪರ್ಟಿಗಳಿಗೆ ಹಾನಿ ಆಗುವಂಥದ್ದನ್ನು ಕೂಡ ನಾವು ತಡಿಬೇಕಾಗ್ತದೆ. ಈಗಲೇ ಕೆಲವೊಂದು ಮಾಹಿತಿ ನಮಗೆ ಬಂದಿರೋ ಪ್ರಕಾರ ಯಾರು ಅಂಥ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಅಥವಾ ಅವರ ಮನೆ ಒಂದು ಬಿರುಕು ಬಿಡುವಂಥದ್ದು ಅಥವಾ ಏನಾದ್ರು ಆ ಥರ ಒಂದು ಸನ್ನಿವೇಶದಲ್ಲಿದ್ದರೆ ನಾವು ಒಂದು ಪ್ರಿವೆಂಟಿವ್ ಮೆಷರ್ ಆಗಿ ಏನು ತಗೋಬೇಕು ಅದನ್ನೆಲ್ಲ ನಾವು ನಮ್ಮ ಉಪವಿಭಾಗಾಧಿಕಾರಿಗಳ ಜೊತೆ ಮತ್ತು ತಹಸೀಲ್ದಾರ್ ಜೊತೆ ಮಾಡ್ತಾ ಇದ್ದೀವಿ. ಅಫ್ಕೋರ್ಸ್ ಇವಾಗೆಲ್ಲ ಗ್ರಾಮ ಹಂತದಲ್ಲಿ ಸಿ ಒ ಜಿಲ್ಲಾ ಪಂಚಾಯತ್ ಆದ ಆನಂದ್ ಅವರು ಅವರ ಮೂಲಕ ಅವರ ನೇತೃತ್ವದಲ್ಲಿ ಏನು ಪಿ ಡಿ ಒನ ಒಂದು ಮೇಲುಸ್ತುವಾರಿಯಾಗಿ ಇದು ಮಾಡಿದ್ದಾರೆ, ಅದನ್ನು ಕೂಡ ಅದ್ರ ಬಗ್ಗೆನೂ ಕೂಡ ಒಂದು ಕೆಲವೊಂದು ಮಾಹಿತಿಯನ್ನು ತಗೊಂಡು ಈಗ ಬಹುಶಃ ಇನ್ನು ನಾಲ್ಕು ಐದು ದಿನ ಅಷ್ಟು ಮಳೆ ಇಲ್ಲ ಅಂತ ನಮಗೆ ಸಿಕ್ಕಿರೋ ವರದಿ ಪ್ರಕಾರ, ಬಟ್ ಅದರ ನಂತರ ಖಂಡಿತ ಮಳೆ ಹೆಚ್ಚಾಗುವ ಸಂಭವ ಇದೆ. ಸೊ ಯಾವುದೇ ರೀತಿ ಒಂದು ನಷ್ಟ ಆಗದಲ್ಲೇ ಇರೋ ರೀತಿ ನಮ್ಮ ಕೈಲಾದಷ್ಟು ಹೇಗೆ ಇದು ಮಾಡಬೇಕು ಮತ್ತು ಎಲ್ಲ ಇಲಾಖೆಗಳ ಒಂದು ಸಮನ್ವಯ ಜೊತೆ ಹೇಗೆ ಮಾಡ್ತೀವಿ ಅನ್ನೋದನ್ನು ಮುಂದಿನ ನಾಲ್ಕು ಐದು ದಿನಗಳಲ್ಲಿ ನನ್ನ ಒಂದು ಆದ್ಯತೆ. ನಾನು ಕೂಡ ಈಗ ಸಾಗರದಲ್ಲಿ ನಾನು ಉಪವಿಭಾಗಾಧಿಕಾರಿಯಾಗಿ ಇದು ಮಾಡಿದ್ದೀವಿ, ಅಲ್ಲೂ ಕೂಡ ಕೆಲವೊಂದು ಮರಳು ರಿಲೇಟೆಡ್ ಇಶ್ಯೂಸ್ ಬಗ್ಗೆ ಕೆಲಸ ಮಾಡಿದ್ದೀವಿ. ಅದರಲ್ಲೂ ಸೇಮ್ ಥಿಂಗ್ ಇವಾಗ ನಾರ್ಮಲಿ ಇದೆಲ್ಲ ಪೊಲೀಸ್ ಅಧಿಕಾರಿಗಳ ಒಂದು ಇದರಲ್ಲಿ ಅವರಿಂದ ಅವರಿಂದಿನ್ನೂ ನಾನು ಮೀಟ್ ಮಾಡಿಲ್ಲ. ಒಂದು ಸರಿ ಅವ್ರ ಜೊತೆ ಮೀಟಿಂಗ್ ಆದಮೇಲೆ ಸ್ವಲ್ಪ ನಾನು ಸಮಯ ತಗೋಬೇಕಾಗ್ತದೆ. ಇವಾಗ ಅದ್ರ ಬಗ್ಗೆ ಏನು ಹೇಳೋದಕ್ಕೆ ಇವತ್ತಿನ್ನೂ ಬಂದಿದ್ದೀನಿ, ನನಗೂ ಸಾಧ್ಯ ಆಗೋದಿಲ್ಲ. ಬಟ್ ಖಂಡಿತ ಅದನ್ನು ಅಕ್ರಮ ಮರಳುಗಾರಿಕೆನ ಒಂದು ತಡೆಯೋದು ಒಂದು ಪ್ರಮುಖ ಆದ್ಯತೆ ಪೊಲೀಸ್ ಇಲಾಖೆಗೂ ಇದೆ ಮತ್ತು ಜಿಲ್ಲಾಧಿಕಾರಿಗಳಂತ ನನಗೂ ಕೂಡ ಇದೆ. ಅದ್ರ ಬಗ್ಗೆ ನಾವು ಯಾವ ರೀತಿ ಕ್ರಮ ತಗೋಬೇಕು, ಕ್ಷಿಪ್ರವಾಗಿ ಕಾರ್ಯಪ್ರವೃತ್ತರಾಗಬೇಕು, ಅದನ್ನು ಖಂಡಿತ ಆಗ್ತೀವಿ.
ನಿಮ್ಮ ನೇಟಿವ್ ಪ್ಲೇಸ್ ಮತ್ತು ಹಿಂದೆ ಕೆಲಸ ಮಾಡಿದ ಬಗ್ಗೆ ಸ್ವಲ್ಪ.
ನನ್ನ ನೇಟಿವ್ ಜಿಲ್ಲೆ ಚಿತ್ರದುರ್ಗ. ತಂದೆಯವರು ಹೊಸದುರ್ಗ ಅಂತ ಹೇಳಿ, ತಾಯಿಯವರು ಮಲ್ಲಾಡಿಹಳ್ಳಿ ಅಂತ ಒಂದು ಹಳ್ಳಿ. ನಾನು ಮೊದಲನೇದಾಗಿ ಪ್ರೊಬೇಷನರ್ ಆಗಿದ್ದು ರಾಯಚೂರು ಜಿಲ್ಲೆ. ರಾಯಚೂರು ಜಿಲ್ಲೆಯಲ್ಲಿ ಬಗಾದಿ ಗೌತಮ್ ಅವರ ಜಿಲ್ಲಾಧಿಕಾರಿಗಳಾಗಿದ್ದಂಥ ಸಮಯದಲ್ಲಿ ನಾನು ಅಲ್ಲಿದ್ದೆ. ನಂತರ ನಾನು ಉಪವಿಭಾಗಾಧಿಕಾರಿಯಾಗಿ ಅಂದರೆ ಎ ಸಿ ಆಗಿ ಸಾಗರ ಸಬ್ ಡಿವಿಷನಲ್ಲಿ ಮಾಡಿದೆ, ಶಿವಮೊಗ್ಗ ಜಿಲ್ಲೆ. ಅದರ ನಂತರ ಸಿ ಒ ಜಿಲ್ಲಾ ಪಂಚಾಯತ್ ಆಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮಾಡಿದೆ. ಕೋಲಾರ ನಂತರ ಭಾಳಷ್ಟು ಅಂದರೆ ಎರಡು ವರ್ಷದ ಮೇಲ್ಪಟ್ಟು, ಎರಡೂವರೆ ವರ್ಷದ ಮೇಲ್ಪಟ್ಟು ನಾನು ಮಾಡಿದ್ದು ಬೆಳಗಾವಿ ಜಿಲ್ಲೆಯಲ್ಲಿ ಸಿ ಒ ಜಿಲ್ಲಾ ಪಂಚಾಯತ್ ಆಗಿ. ಅದರ ನಂತರ ತುಮಕೂರು ನಗರಸಭೆ ಅಂದರೆ ಕಾರ್ಪೊರೇಷನಲ್ಲಿ ಕಮಿಷನರ್ ಆಗಿದ್ದೆ. ಹಾಗೆಯೇ ಬೆಂಗಳೂರಿಗೆ ಬಂದು ಮತ್ತೆ ಟ್ರಾನ್ಸ್ಫರ್ ಆದಮೇಲೆ I T B T director ಆಗಿದ್ದೆ, department of electronics I T and B T. ಮತ್ತು ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಅಪರ ಏನೋ ಆಯುಕ್ತರು ಅಂದರೆ ಅಡಿಷ್ನಲ್ ಕಮಿಷನರ್ ಕಮರ್ಷಿಯಲ್ ಟ್ಯಾಕ್ಸ್.